ಹಾಂ ನೋಡ್ರಿ, ಕಲರ್ ಯಾವ ರೀತಿ ಬಂದ ಬದ್ನಿಕಾಯಿದು, ಪಾಲಕ್ ಬದ್ನಿಕಾಯಿ. ಫ್ರೈ ಮಾಡೋಣ ಬದ್ನಿಕಾಯಿ. ಇವತ್ತ ನಾನು ಪಾಲಕ್ ಬದ್ನಿಕಾಯಿ, ಎಣ್ಣೆಗಾಯಿ ಬದ್ನಿಕಾಯಿ ಮಾಡಿ ತೋರ್ಸ್ಲಾಕತ್ತೀನಿ ನೋಡ್ರಿ. ಶೇಂಗಾ ಶೇಂಗಾ ಪುಡಿ ಮಾಡ್ಕೋಬೇಕಿದು. ಎರಡು ಟಮಾಟಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಪಾಲಕ, ಬದ್ನಿಕಾಯಿ, ಖಾರ, ಉಪ್ಪು, ಎಣ್ಣೆ ಒಳಬೇಕು. ಬದ್ನಿಕಾಯಿ ಒಳಗೆ ಜರ ಉಪ್ಪು ಹಾಕ್ಬೇಕು, ಕೈ ಆಗಲ್ಲ ಅವು ಬದ್ನಿಕಾಯಿ. ಟಮಾಟಿ ಕುಸ್ಕೋಬೇಕು ನೀರಲ್ಲಿ. ಕಟ್ ಮಾಡಿ ಟಮಾಟಿ ಹಾಕಿ ಹಣ್ಣಾಗಿ ಕುದಿಸ್ಬೇಕಿದು. ಪಾಲಕ್ ಕಟ್ ಮಾಡ್ಕೋಬೇಕಿದು ಸಣ್ಣಗೆ. ಪಾಲಕ್ ಕಟ್ ಮಾಡಿ ಬೆಳ್ಳುಳ್ಳಿ ಸುಲ್ಕೊಂಡಿನಿ, ಶೇಂಗಾ ಪುಡಿ ಹರ್ಕೊಂಡಿನಿ, ಟಮಾಟಿ ಕುದ್ದಾವ. ಟಮಾಟಿ ಸಣ್ಣ ಮಾಡೋದು ಜಜ್ಜಿ. ಇದರೊಳಗೆ ಖಾರ, ಉಪ್ಪು, ಶೇಂಗಾ ಪುಡಿ ಎಲ್ಲ ಹಾಕ್ಬೇಕದು. ಪುಡಿ ಹಾಕು, ಮಸಾಲೆ ಪುಡಿ, ಅರಿಶಿನ, ಉಪ್ಪು, ಖಾರ. ಹ್ಞೂ ಇದು ಮಿಕ್ಸ್ ಮಾಡಬೇಕು. ಹ್ಞೂ ಇಟ್ಟು ಸಣ್ಣಗೆ ಎಲ್ಲ ಮಿಕ್ಸ್ ಮಾಡಿ ಈ ಬದ್ನಿಕಾಯಿ ಇದ್ರೊಳಗೆ ಹಾಕ್ಬೇಕಿದು. ಹಾಕಿ ಇದ್ರೊಳಗೆ ಮಸಾಲೆ ತುಂಬಿ ಎಲ್ಲ ಇದರಲ್ಲಿ ಹಾಕಿ ತುಂಬಬೇಕು ಬದ್ನಿಕಾಯಿ ಒಳಗೆ ಮಸಾಲೆ ಹಾಕಿ ಅಷ್ಟು. ಇದೆಲ್ಲ ಇದ್ರ ಮ್ಯಾಗ ಹಾಕ್ರಿ, ಇದು ಬದ್ನಿಕಾಯಿ ಮ್ಯಾಗ.
ಈಗ ಕಡಾಯಿ ಇಡ್ಬೇಕು. ಎಣ್ಣೆ ಹಾಕಿ ನೋಡಿ, ಈಗ ಎಣ್ಣೆ ಕಾಯ್ದದ. ಈಗ ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಎಣ್ಣೆ ಒಳಗೆ ಪಾಲಕ್ ಹಾಕ್ತೀನಿ. ಪಾಲಕ್ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು. ಎಲ್ಲ ಬದ್ನಿಕಾಯಿ ಬೇಯ್ಬೇಕು. ಈಗ ಆಮ್ಯಾಗ ಹಾಕೊಂಡು ಇದು ಈಗ ಎಣ್ಣೆಯಲ್ಲಿ ಇದು ಒಂದು ಸ್ವಲ್ಪ ಫ್ರೈ ಮಾಡೋದು ಬದ್ನಿಕಾಯಿ. ಈ ಎಣ್ಣೆಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಆಮ್ಯಾಗ ಇದು ಮಸಾಲೆ ಪೂರ ಹಾಕಿ. ಸ್ವಲ್ಪ ಉರಿ ಸಣ್ಣ ಎಣ್ಣೆದು ಫ್ರೈ ಮಾಡ್ಕೊಳ್ಳೋದು. ಇದು ಏನಾರ ಪತ್ತದ ಕೆಳಗ. ಈಗ ಮಸಾಲೆ ಹಾಕ್ಬೇಕು. ಈ ಮಸಾಲೆ ಇದೆಲ್ಲ ರುಬ್ಕೊಂಡು ಇಟ್ಕೊಂಡಿದ್ದು ಸ್ವಲ್ಪ ಬದ್ನಿಕಾಯಿ ಫ್ರೈ ಆಗೋಣ, ಆಮ್ಯಾಗ ಇದು ಹಾಕ್ಬೇಕು. ಇದು ಕೊತ್ತಂಬರಿ ಒಂದು ಉಗಿ ಕುದಿಯನ್ನು ಹಾಕ್ಬಿಡ್ಬೇಕು. ಈ ಕೊತ್ತಂಬರಿ ಹಾಕ್ಬೇಕು. ಹಾಂ ನೋಡ್ರಿ ಕಲರ್ ಯಾವ ರೀತಿಯಾಗಿ ಬಂದ ಬದ್ನಿಕಾಯಿದು. ಹಾಂ ನೋಡ್ರಿ ಕಲರ್ ಯಾವ ರೀತಿಯಾಗಿ ಬಂದ ಬದ್ನಿಕಾಯಿದು, ಪಾಲಕ್ ಬದ್ನಿಕಾಯಿ. ಪಾಲಕ್ ಬದ್ನಿಕಾಯಿ ನೋಡ್ರಿ ಹೆಂಗೆ ಬಂದ ಕಲರ್. ನಿಮ್ಗೆ ಇಷ್ಟ ಆಗ್ತದೆ ಪಾಲಕ್ ಬದ್ನಿಕಾಯಿ ಮಾಡಿ ನೋಡ್ರಿ ಒಮ್ಮೆ. ಈಗ ಆಯ್ತು, ಈಗ ಎಲ್ಲ ರೆಡಿ ಆಗಿದೆ. ಈಗ ಎಣ್ಣೆಗಾಯಿ ಪಾಲಕ್ ಬದ್ನಿಕಾಯಿ ಮಾಡೀನಿ. ನಿಮ್ಗೆ ಇಷ್ಟ ಆಗ್ತದೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ತುಂಬ ಸೂಪರ್ ಆಗಿರ್ತದೆ ನೋಡ್ರಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ.